ದಿನಾಂಕ ಒಂದು ಐದು ಸಾಯಂಕಾಲ ಎಂಟೂವರೆ ಎಂಟು ನಲವತ್ತು ಕಿನ್ನಿಪದು ಏನ ಏರಿಯಾದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು ಗೊತ್ತಿರ ಹಾಗೆ ಆ ಸಮಯದಲ್ಲಿ ಒಂದು ಇನ್ನೋವಾ ಕಾರಲ್ಲಿ ಬಜ್ಪೆ ಒಬ್ಬ ರೌಡಿ ಶೀಟರ್ ಆ ಸುಹಾಷ್ ಶೆಟ್ಟಿ ತಮ್ಮ ಸ್ನೇಹಿತರ ಜೊತೆಗೆ ಆ ಕಾರಲ್ಲಿ ಪ್ರಯಾಣ ಮಾಡ್ತಾಯಿದ್ರು ಒಟ್ಟಾರೆ ಆ ಕಾರಲ್ಲಿ ಆರು ಜನ ಇದ್ದರು ಏಕಾಏಕಿ ಒಂದು ಪಿಕಪ್ ಬುಲರೋ ಪಿಕಪ್ ಕಾರ್ ಅವ್ರಿಗೆ ಅಡ್ಡ ಬಂದು ನಿಸ್ಲಿಕ್ಕೆ ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದ್ರು ಅಟ್ ದ ಸೇಮ್ ಟೈಮ್ ಒಂದು ಸ್ವಿಫ್ಟ್ ಕಾರಲ್ಲಿ ಕೂಡ ಬಂದು ಟೈಲು ಜನ ಅವ್ರ ಮೇಲೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಆರೋಪಿ ಆರೋಪಿಗಳು ಆ ವೆಕ್ಟಿಮ್ ಸುಹಾಸ್ ಶೆಟ್ಟಿ ಮೇಲೆ ಮಣ್ಣಂತಿಗೆ ಹಲ್ಲೆ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಸುಮಾರು ಆರು ಜನ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದರು ಅವ್ರ ಮೇಲೆ ಮಚ್ಚುವಿಂದ ತಲವಾರಿಂದ ಬೇರೆ ಬೇರೆ ಅಫಕರಣಿಂದ ಹಲ್ಲೆ ಮಾಡಿದ್ದಾರೆ ಆ ಸಮಯದಲ್ಲಿ ಸುಹಾ ಶೆಟ್ಟಿಗೆ ತುಂಬ ತೀವ್ರ ಗಾಯಧುವನ್ನು ಬಿತ್ತು ಆಮೇಲೆ ಅಸೋಸಿಯೇಟ್ ಮೇಲೆ ಕೂಡ ಇಂಜರೀಸ್ ಆಯಿತು ಇಮಿಡಿಯೇಟ್ಲಿ ಅವರು ಅಲ್ಲಿಂದ ಎ ಜಿ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದು ಪೊಲೀಸ್ಗೆ ಸ್ಥಳೀಯ ಪೊಲೀಸ್ಗೆ ಇದು ಮಾಹಿತಿ ಸಿಕ್ಕಿದ ನಂತರ ಇಮಿಡಿಯೇಟ್ಲಿ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೀವಿ ಇಮಿಡಿಯೇಟ್ಲಿ ಆ ಎ ಜಿ ಹಾಸ್ಪಿಟಲ್ಗೆ ನಮ್ಮ ಟೀಮ್ ಅವರು ಅಲ್ಲಿ ವಿಸಿಟ್ ಮಾಡಿದ್ದಾರೆ ಎ ಜಿ ಹಾಸ್ಪಿಟಲಲ್ಲಿ ಸುಹಾ ಶೆಟ್ಟಿಗೆ ಅನ್ನೋ ಅದನ್ನು ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಆದರೆ ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ನಂತರ ಈ ವಾಸ್ ಡಿಕ್ಲೇರ್ಡ್ ಡೆಡ್ ನಂತರ ಈ ಕೇಸ್ದು ನಾವು ಅನ್ನ ಬಜಪೆ ನ ಪೊಲೀಸ್ ಸ್ಟೇಷನ್ನಲ್ಲಿ ಇದ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಆ ಕೇಸ್ದು ಮುಂದಿನ ತನಿಖೆ ಪ್ರಾರಂಭ ಮಾಡಿದ್ದೀವಿ ಆವಾಗಲೇ ತಮ್ಮ ಎಲ್ಲರಿಗೆ ಗೊತ್ತಿರೋ ಹಾಗೆ ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು ಅದರಲ್ಲಿ ಆರೋಪಿಗಳು ಶಿವಾ ಶೆಟ್ಟಿ ಮೇಲೆ ಮರಣಾಂತಿಗೆ ಹಲ್ಲೆ ಮಾಡ್ತಾ ಇದ್ರು ಸೊ ಆ ವಿಡಿಯೋಗಳದು ಅನ್ನ ನಾವು ಅನ್ನ ಫ್ರೆಂಡ್ಸಿಗೆ ಅನಾಲಿಸಿಸ್ ಮಾಡಿ ಅದರಲ್ಲಿ ಯಾರ್ಯಾರು ಅನ್ನ ವಿಸಿಬಲ್ ಇದ್ರು ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದ್ದೀವಿ ನಂತರ ನಮ್ಮ ತಂಡಗಳು ಅವರೆಲ್ಲರದು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹೇಳಿಕೆ ಪ್ರಯತ್ನ ಮಾಡಿದ್ದಾರೆ ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ ಎಂಟು ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ ಅದು ಈ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್ ಇವರು ನಾ ಮುಖ್ಯವಾಗಿ ಶಾಂತಿಗುಡ್ಡೆ ವಿಲೇಜಿಂದ ಅಬ್ದುಲ್ ಸಫಾನ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಮರಣಾಂತಿಕ ಹಲ್ಲೆ ಆಗ್ತದೆ ಆವಾಗ ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಕಾಶ್ ಪ್ರಶಾಂತ್ ಅಂಥವರು ಹಲ್ಲೆ ಮಾಡಿ ಅವರಿಗೆ ಗಾಯ ಮಾಡ್ತಾರೆ ಸೊ ಕಲ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಕೇಸ್ ದಾಖಲಾಗ್ತದೆ ಪ್ರಶಾಂತ್ ಮತ್ತು ಧನರಾಜ್ ಇವರು ಸುಹ್ ಶೆಟ್ಟಿ ಇದು ಅನ್ನ ಸ್ನೇಹಿತರುಗಳು ಸೊ ನಂತರ ಇವರು ಎಲ್ಲ ಜೈಲಿಗೆ ಹೋಗ್ತಾರೆ ಆದ ನಂತರ ಕೆಲವು ಕಾರಣದಿಂದ ಸಫ್ವಾನ್ ಅಂದ್ಕೊಂಡಿದ್ದು ದಟ್ ಸುಹಾಸ್ ಶೆಟ್ಟಿ ಒಂದು ದಿವಸ ಅವರಿಗೆ ಕೊಲೆ ಮಾಡ್ತಾನೆ ಅಂತ ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಅನ್ನ ಮುಜಾಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಸ್ಥಳೀಯ ನಿವಾಸಿಗಳು ಸೊ ಇವರು ಚರ್ಚೆ ಮಾಡುವಾಗ ಒಬ್ಬ ಮಿಡಿಲ್ ಅವರು ನೂನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ಗೆ ಭೇಟಿ ಮಾಡ್ತಾರೆ ಆದಿಲ್ ಮೆಹರೂಫ್ ಇದು ಯಂಗರ್ ಬ್ರದರ್ ಆಫ್ ಫಾಜಿಲ್ ಅವ್ರದ್ದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಏನ ಕೊಲೆ ಆಗಿತ್ತು ಸೊ ಕೊಲೆ ಮುಖ್ಯ ಆರೋಪಿ ಸುಹಾ ಶೆಟ್ಟಿ ಸುಹಾ ಶೆಟ್ಟಿ ಆ ಪ್ರಕರಣದಲ್ಲಿ ಒಂದು ವರ್ಷ ಜೈಲಲ್ಲಿ ಇದ್ರು ನಂತರ ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ರು ಸೊ ಆದಿಲ್ ಜೊತೆ ಮಾತಾಡ್ಕೊಂಡು ಅವರು ಅನ್ನ ಈ ಅವ್ರಿಗೆ ಅದನ್ನು ಫಿನಿಷ್ ಮಾಡಲಿಕ್ಕೆ ಏನೋ ಒಂದು ಸ್ಕೆಚ್ ಹಾಕ್ತಾರೆ ಆ ಸಮಯದಲ್ಲಿ ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತದೆ ಮೂರು ಲಕ್ಷ ಆದಿಲಿ ಇವ್ರಿಗೆ ಅನ್ನೋ ಅಡ್ವಾನ್ಸ್ ಕೊಡ್ತಾರೆ ನಂತರ ಇವರು ತಮ್ಮ ಟೀಮ್ ಫಾರ್ಮೇಷನ್ ಸ್ಟಾರ್ಟ್ ಮಾಡ್ತಾರೆ ಅದರಲ್ಲಿ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್ ಮೊಹಮ್ಮದ್ ನಿಯಾಜ್ ಮೊಹಮ್ಮದ್ ಮುಜಾಮಿಲ್ ಮತ್ತು ಕಲಂದರ್ ಶಫಿ ಮತ್ತು ನಿಯಾಜ್ದು ಇಬ್ಬರು ಸ್ನೇಹಿತರುಗಳು ಅನ್ನ ಕೆಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾಯಿದ್ರು ರಂಜಿತ್ ಮತ್ತು ನಾಗರಾಜ್ ಅವರೇ ಕೂಡ ಅವರು ಅನ್ನ ತೆರೀತಾರೆ ಹದಿನೈದು ದಿವಸ ಹಿಂದೆ ನಾಗರಾಜ್ ಮತ್ತು ಅನ್ನೋ ರಂಜಿತ್ ಕೂಡ ಬಂದು ಸಫಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ ನಂತರ ಇವರು ಅನ್ನೋ ಸ್ವಲ್ಪ ಇವರಿಗೆ ಫಾಲೋ ಅಪ್ ಮಾಡಿದ್ದಾರೆ ಈ ಸನ್ ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನಿಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರದ್ದು ಮೂಮೆಂಟ್ ಬಗ್ಗೆ ಸೊ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ ಮೊನ್ನೆ ಅವ್ರದ್ದು ಎಕ್ಸಾಕ್ಟ್ ಮೂಮೆಂಟ್ ಸಫಾನನ್ ತಂಡಕ್ಕೆ ಗೊತ್ತಾಗುತ್ತೆ ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವೆಹಿಕಲಲ್ಲಿ ಈ ಕೃತ್ಯಕ್ಕೋಸ್ಕರ ಅವರು ಆ್ಯಕ್ಚುಲಿ ಎರಡು ವೆಹಿಕಲ್ಸ್ ಹೈರ್ ಮಾಡಿದ್ರು ಒಂದು ಬೊಲೂರು ಪಿಕಪ್ ವಿಕಲ್ ಒಂದು ಸ್ವಿಫ್ಟ್ ಸೊ ಎರಡು ವೆಹಿಕಲಲ್ಲಿ ಎತ್ಕೊಂಡು ಏಳು ಜನ ಅವ್ರಿಗೆ ಚೇಸ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನಲ್ಲಿ ಮೊದಲೇ ಬೊಲೂರು ಪಿಕಪ್ ಇಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟಿಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವ್ರಿಗೆ ಅನ್ನ ಒಂದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಸೊ ಅದಕ್ಕಾಗಿ ಎಂಟು ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ ಇನ್ನೂ ಇಬ್ರು ಮೇಲೆ ನಾ ಇಬ್ಬರು ಆರೋಪಿಗಳು ಈಗ ದಸ್ತಿರಿ ಆಗೋದು ಇದೆ ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋದು ಮತ್ತು ನನ್ನ ಕಾನ್ಸ್ಪಿರಸಿದು ಸೊ ಒಟ್ಟಾರೆ ಹತ್ತು ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಮುಂದಿನ ತನಿಖೆ ಈಗ ಕಂಟಿನ್ಯೂ ಇದು ಇದು ана ಮಿಕ್ಸ್ ಕೇಸ್ ಐ ಕ್ಯಾನ್ ನಾಟ್ ಬಿ ಸಿದ ಓನ್ಲಿ ರಿವೆಂಜ್ ಬಟ್ ಯಾಕಂದ್ರೆ ಸಫ್ವಾನ್ ಕೂಡ ತಮ್ ಅದು ಭಯ ಆಯ್ತುಕ್ಕೆ ನಮಗೆ ಇವರು ಅನ್ನ ಕೊಳಿತಾರೆ ಒಂದು ದಿವಸ ಸೋ ಸಫ್ವಾನ್ ಮತ್ತು ана ಆದಿಲ್ ಇವರು ಸೇರಿ ಇದು ಪ್ಲಾನ್ ಮಾಡಿದ್ರು ಯಾಕಂದ್ರೆ ಅವ್ರಿಗೆ ಲಕ್ಷ ಆದಿಲ್ ಗೆ ನಾವು ana ಮುಖ್ಯ ರೂಪಿ ಮಾಡಿದೀವಿ ಮತ್ತು ಅರೆಸ್ಟ್ ಮಾಡಿದೀವಿ ಐದು ಲಕ್ಷ ಕೊಟ್ಟಿದ್ದಾರೆ ಟ್ವೆಂಟಿ ತ್ರೀ ಅಲ್ಲಿ ಪ್ರಶಾಂತ್ ರಣಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು ಪ್ರಶಾಂತ್ ಅಹ್ ಇವ್ರದ್ದು ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಪ್ರಶಾಂತ್ ಸುಹಾ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನ್ಗೆ ಸಪ್ವಾನಿಂದ ಭಯ ಇದೆ ಯಾಕೆಂದ್ರೆ ನಾನು ಅವ್ರ ಮೇಲೆ ಮಣ್ಣಂತಿಗೆ ಹಲ್ಲೆ ಮಾಡಿದೆ ಸೊ ಆ ಚರ್ಚೆಗಳು ಸಪಾಂತನದ ಆಗಿತ್ತು ಮಧ್ಯದಲ್ಲಿ ಬೋತ್ ಪಾರ್ಟೀಸ್ ವಾರ್ ಥಿಂಕಿಂಗ್ ದಟ್ ಇಬ್ರು ಒಬ್ರೊಬ್ರಿಗೆ ಅಟ್ಯಾಕ್ ಮಾಡಬಹುದು ಸೊ ಅದಕ್ಕಾಗಿ ನಾ ಈ ರೀತಿ ಇದು ಘಟನೆಗಳು ನಡೆದಿದೆ ಆ ಬುರ್ಖಾಧಾರಿ ಮಹಿಳೆಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ ಅವರು ಅನ್ನ ನಿಯಾಜ್ದು ಅನ್ನ ರಿಲೇಟಿವ್ಸ್ ಸೊ ಆವಾಗ ಅಕ್ಯೂ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಅನ್ನ ಯಾವುದು ಕೆಲಸಕ್ಕೆ ಬಂದಿದ್ದರು ಅವ್ರಿಗೆ ನಾವು ಈಗ ಮುಂದಿನ ತನಿಖೆಗೆ ಕರಿತೀವಿ ಇಲ್ಲಿವರೆಗೆ ಅವ್ರದ್ದು ಸಂಘಟನೆ ಬಗ್ಗೆ ಮಾಹಿತಿ ಇಲ್ಲ ಆದ್ರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡಿಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ ಆದ್ರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನು ಮುಂದೆ ಬರ್ತಾ ಇಲ್ಲ ಅವರು ರಂಜಿತ್ ಮತ್ತು ನಾಗರಾಜ್ ನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು ಸ್ಪಾಟ್ ಅಲ್ಲಿ ಅರೆಸ್ಟ್ ಆಗಿದ್ದಾರೆ ಅವರು ದೀಸ್ ಆರ್ ಸೋಷಿಯಲ್ ಮೀಡಿಯಾ ರೂಮರ್ಸ್ ಆ್ಯಂಡ್ ಐ ವಿಲ್ ನಾಟ್ ಕಾಮೆಂಟ್ ಅಪ್ ಆನ್ ದ್ಯಾಟ್ ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವದಂತಿಗಳು ಸ್ಪ್ರೆಡ್ ಆಗ್ತಾ ಇದೆ ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದ್ದೀವಿ ಆದರೆ ರೌಡಿ ಶೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಕಡೆದು ವಾರ್ನಿಂಗ್ ಮಾಡೋದು ಒಂದು ಕೆಲಸಗಳು ನಡೀತಾ ಇರ್ತದೆ ಆ್ಯಂಡ್ ನಾಟ್ ಓನ್ಲಿ ಸುಹಾಷ್ ಬಟ್ ಮೆನಿ ಅದರ್ ಆಲ್ಸೋ ವಾಂಡ್ ಆನ್ ಟೈಮ್ ಟು ಟೈಮ್ ಅವ್ರ ಮೇಲೆ ನಾವು ಕ್ರಮಗಳು ತಗೋತೀವಿ ಯಾಕೆಂದರೆ ಅವರು ಕೆಲವು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ ಸೊ ಆ ಕಂಟ್ರೋಲ್ ಮಾಡಲಿಕ್ಕೆ ಅವರಿಗೆ ನಾವು ರೆಗ್ಯುಲರ್ಲಿ ರೆಗ್ಯುಲರೈಸೇಷನ್ಸ್ ಅಲ್ಲಿ ಕರಿತೀವಿ ಹೌದು ದವನ್ ನಾಟ್ ವಿಲ್ ನಾಟ್ ಸೇ ಕಮ್ಯುನಲ್ ಬಟ್ ಆದಿಲ್ ದು ಇಂಟೆನ್ಷನ್ ಮತ್ತು ಆನ ಸಫಾನ್ ದು ಇಂಟೆನ್ಷನ್ ಮ್ಯಾಚ್ ಆಯಿತು ಅಂಡ್ ದಟ್ಸ್ ವೈ ದಿ ಪಾರ್ಟ್ನರ್ ಅಲ್ಲ ಅಕ್ತಿಜ್ಗಳು ಅದು ಅವರ ಬಾಡಿಗೆ ಮೇಲೆ ತಗೊಂಡಿದ್ದಾರೆ ಆರು ಓನರ್ಸ್ ಕೂಡ ನಾವು ಇನ್ಕ್ವೈರಿ ಕರೆದಿದ್ದೀವಿ ಚರ್ಚೆಗಳು ಆಗ್ತದೆ ಅವ್ರದ್ದು ಆಕ್ಟಿವಿಟಿ ಬಗ್ಗೆ ಅವ್ರ ಮೇಲೆ ಏನಾದ್ರೂ ನಮ್ಗೆ ಸುದ್ದಿ ಬರುತ್ತೆ ಅದು ಪಾಸ್ಆನ್ ಮಾಡ್ಲಿಕ್ಕೆ ಬಿಕಾಸ್ ವಿತ್ ಆಲ್ ದೀಸ್ ಈಗ ನಾವು ವೆರಿಫೈ ಮಾಡ್ತಾ ಇದ್ದೀವಿ ಒಂದು ಸಿಕಂದರ್ ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇದು ಡ್ರಗ್ ಕಂಜಂಪ್ಷನ್ ಕೇಸ್ ಇನ್ನೊಬ್ಬನ ಮೇಲೆ ಒಂದು ಡಕ್ಯಾತಿ ಕೇಸ್ ಇದೆ ಮೊಹಮ್ಮದ್ ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕ್ಯಾತಿ ಕೇಸ್ ಇದೆ ಸೊ ಬೇರೆ ಬೇರೆಯವ್ರದ್ದು ಈಗ ಕ್ರಿಮಿನಲ್ ಇಂಟಿಡೆಂಟ್ಸ್ ಈಗ ನಾವು ತಗಿತಾ ಇದ್ದೀವಿ ಅಲ್ಲ ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಶನ್ ಸಿಸ್ಟಮ್ ಅದಾದ್ಮೇಲೆ ಅವ್ರಿಗೆ ಹೇಳಿದ ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಅದು ಅದೇ ಹೇಳಿದೀವಿ ಆ ಬುಕ್ತಾದಾರಿ ಲೇಡೀಸ್ ನಿಯಾಜ್ ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದೀವಿ ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ ಹಾಂ ಆ ಸಂದ್ ಮೊನ್ನೆ ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಐದು ಘಟನೆಗಳು ನಡೆದಿತ್ತು ಆ ಬಂದು ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ ಆರು ಕೇಸ್ ದಾಖಿಲಾಗಿತ್ತು ಮೂರು ಕೇಸಲ್ಲಿ ಏನೋ ಬಸ್ ಮೇಲೆ ಅನ್ನ ಸ್ಟೋನ್ ಬೆಲ್ಟಿಂಗ್ದು ಮತ್ತು ಮೂರು ಅನ್ನೋ ಹಲ್ಲೆಗಳದು ಆ ಸ್ಟೋನ್ ಬೆಲ್ಟಿಂಗ್ಗೆ ಸಂಬಂಧಪಟ್ಟ ಮೂರು ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ ಆ ಛುರಿ ಕೇಸಲ್ಲಿ ಏನೋ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ ಯಾಕೆಂದ್ರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಆ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಬಿಸಿ ಇದ್ರು ಬಟ್ ಇವತ್ತಿನಿಂದ ಬೆಳಿಗ್ಗೆ ನಾವು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ ಅಲ್ಲ ಅದು ಐಡೆಂಟಿಫೈ ಮಾಡ್ಬೋದು ಐದು ಜನ ಸ್ವಿಫ್ಟ್ ಕಾರಲ್ಲಿ ಇಬ್ರು ಪಿಕಪ್ ಅಲ್ಲಿ ಬೊಲೂರು ಪಿಕಪ್ ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ ವಿಚಾರಣೆ ಮಾಡ್ತಾ ಇದ್ದೀವಿ ಸಿ ನೋ ಕಲೆಂಟ್ ಪ್ರೆಷರ್ ಪ್ರೆಶರ್ एवरी ನ ಕ್ರಿಮಿನಲ್ ನ ಅಪ್ಲೀಟ್ಸ್ ನ ಇನ್ನೋಸೆನ್ಸ್ ಸೊ ಅದರಲ್ಲಿ ನಾನು ಐ ವಿಲ್ ನಾಟ್ ಕಾಮೆಂಟ್ ಸರ್ ಸು황ಕಾರೇಷನ್ ಸೇಗೆ ಐಡೆಂಟಿಫಿಕೇಶನ್ ಆಗಿದೆ ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ ಅವ್ರದ್ದು ಹೆಸರು ಎಫ್ ಎಫ್ಐಆರ್ ನಲ್ಲಿ ಇದೆ ಇಲ್ಲ ದಿಸ್ ವಾಸ್ ದೇರ್ ಥರ್ಡ್ ಅಟೆಂಪ್ಟ್ ಸೊ ಅದಕ್ಕಿಂತ ಮುಂಚೆ ಕೂಡ ಅವರು ಎರಡು ಟೈಮ್ ಅಟೆಂಪ್ಟ್ ಮಾಡಿದ್ರು ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಸ್ಪಾಟ್ ಅಲ್ಲಿ ಸ್ಪಾಟಿಂದ ತುಂಬಾ ಇತ್ತು ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡ್ಲಿಕ್ಕೆ ಆಗಲಿಲ್ಲ ಈಗಾಗಲೇ ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂಡ್ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದೀವಿ ಅವ್ರಿಗೆ ತನಿಖೆ ಮಾಡ್ತಾ ಇದ್ದೀವಿ ಐ ವಿಟ್ನೆಸ್ ಇದು ಅವರ ಸ್ಟೇಟ್ಮೆಂಟ್ ಕರೆಕ್ಟ್ ಮಾಡ್ತಾ ಇದ್ದೀವಿ ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ ಅದು ಕೂಡ ಕೇಸ್ ದಾಖಲೇ ಆಗಿದೆ ಆಮೇಲೆ ಅವರ ಐಡಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ ನೀವು ಇಲ್ಲಿವರೆಗೆ ವಿ ಹೇಳಿದ್ದೀವಿ ಲೀವರ್ ನಾನು ಕರ್ಫ್ಯೂ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ ನಿಷೇಧಾಜ್ಞೆ ಆಮೇಲೆ ನೋಡುವ ಈಗ ಪ್ರತಿಯೊಂದು ವಯೋಲೇಷನ್ ಆಗಿದೆ ಖಂಡಿತ ನಾವು ಕ್ರಮ ತಗೊಳ್ತೀವಿ ನಿನ್ನೆ ವಾಸ್ ಅ ವೆರಿ ಆಕ್ಷನ್ ಪ್ಯಾಕ್ ಡೇ ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದರಲ್ಲಿ ಇತ್ತು ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸು ದಾಖಲು ಮಾಡಿದ್ದೀವಿ ನಿನ್ನೆ ಸುಮಾರು ಹದಿನೈದು ಕೇಸ್ ನಾವು ಓನ್ಲಿ ಸೋಷಲ್ ಮೀಡಿಯಲ್ಲಿ ನ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ ಅದರ ಮೇಲೆ ಕೂಡ ನಾವು ಕ್ರಮ ಸೊ ತಗೊಳ್ತೇವೆ ಅಕೌಂಟ್ ಇನ್ಸ್ಟಾಗ್ರಾಮ್ ಅಕೌಂಟ್ದು ಅಕೌಂಟ್ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಶನ್ದು ಆದರೆ ಅದು ಕೂಡ ನಾವು ಹೇಳ್ತೀವಿ ದಟ್ ಮೆನಿ ಫಾಲ್ಸ್ ಥಿಂಗ್ಸ್ ಆರ್ ಬಿಂಗ್ ಸ್ಪ್ರೆಡ್ ಯಾಕಂದ್ರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಅಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದರೆ ನೋಡಿದ್ರೆ ಮೆನಿಷನ್ ಎಡಿಶನ್ ಆಗಿದೆ బట్ దట్ మ్ వాస్ ఫడ్ ಈಗ ಅವರು ಯಾವ ಕಾರಣಕ್ಕೆ ಯಾವ ಮೋಟಿವ್ಗೆ ಸೇರಿದ್ದಾರೆ ಅದು ಈಗ ಪೊಲೀಸ್ ಗೊತ್ತಾಗುತ್ತೆ ಸೊ ಸಫ್ವಾನ್ ಈ ಟೀಮ್ಗೆ ಇವ್ರ ಜೊತೆಗೆ ರಿವೆನ್ಸ್ ತಗೊಳ್ಳಿ ಕಟ್ಟಿದ್ರು ಇದರಲ್ಲಿ ಕೆಲವು ಅವರು ಆಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ ಅವರು ನನ್ನ ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ ಇವ್ರ ಜೊತೆ ಸೇರಿದ್ದಾರೆ ಅದೇ ರೀತಿ ಕೆಲಸದಿಂದ ಇಬ್ಬರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ದರು ಅವ್ರದ್ದು ನಾ ಈಗ ಪ್ರಿವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದ್ದೀವಿ ಸೊ ಎಕ್ಸಾಕ್ಟ್ ಮೋಟಿವ್ ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಡ್ತೀವಿ ಅವಾಗ ಗೊತ್ತಾಗ್ತದೆ ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ ಒಂದು ಪರ್ಸನಲ್ ರೈವಲ್ ಇತ್ತು ಇನ್ನೊಂದು ಅನ್ನ ಆದಿಲ್ದು ಬೇರೆ ಕಾರಣ ಇತ್ತು ಅದಕ್ಕಾಗಿ ಇಬ್ಬರು ಸೇರಿ ಇದು ಅನ್ನ ಪ್ಲಾನಿಂಗ್ ಮಾಡಿದ್ದಾರೆ ಈಗ ಅದೇ ಹೇಳ್ತಾ ಇದೀವಿ ಪೊಲೀಸ್ ಕಸ್ಟಡೀಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಳ್ತೀವಿ ಇಂಟ್ರೊಗೇಶನ್ ಮಾಡ್ತೀವಿ ಅವಾಗ ಗೊತ್ತಾಗುತ್ತೆ ಆಫ್ಟರ್ ಇನ್ಸಿಡೆಂಟ್ ಅವರು ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಕಾರ್ ಗೆ ಬಿಟ್ಟು ಬೇರೆ ಕಡೆ ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಯಾಕಂದ್ರೆ ಆ ದಿವಸ ಪೊಲೀಸ್ ಚೆಕಿಂಗ್ ತುಂಬಾ ನಡೀತಾ ಇತ್ತು ಸೊ ದೇವರ್ ಹೈಡಿಂಗ್ ಎಟ್ ಅ ಸೇಫ್ ಪ್ಲೇಸ್ ಸಮ್ವೇರ್ ಬಿಟ್ವೀನ್ ಬಜಪೆ ಮುಟ್ಟದಿದ್ರಿ ಆವಾಗ ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಯಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರೆಕ್ ಮಾಡಿದ್ರಿ ಬಟ್ ಸಿನ್ಸ್ ಆನ್ ದಟ್ ಡೇ ದ ನೈಟ್ ಚೆಕ್ ಪೋಸ್ಟ್ ಅಂಡ್ ಪೊಲೀಸ್ ಪ್ರೆಸೆನ್ಸ್ ವಾಸ್ ಮೋರ್ ಸೊ ಅದಕ್ಕಾಗಿ ಅವರು ಕೆಲವು ದಿವಸ ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಅಲ್ಲ ಅವ್ರ ಗಾಡಿ ಅಲ್ಲಿ ಒಂದು ಪಿಕಪ್ ಗಾಡಿಗೆ ಅಲ್ಲಿ ಸ್ಪಾಟಲ್ಲಿ ಬಿಟ್ಟು ಹೋಗಿದ್ರು ಸ್ವಿಫ್ಟ್ ಕಾರ್ಗೆ ಅವರು ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಆಮೇಲೆ ಅಲ್ಲಿಂದ ಬಿಟ್ಟು ಹೋಗಿದ್ರು ಥ್ಯಾಂಕ್ ಯು ಈ ಕೇಸಲ್ಲಿ ಎಂಟು ಜನ ಆರೋಪಿಗಳಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಮೊದ್ಲೇ ಆರೋಪಿ ಅಬ್ದುಲ್ ಸಫ್ವಾನ್ ಈ ಕೇಸ್ದು ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್ ಅವರು ಬಜ್ಪೇ ಶಾಂತಿಗುಡ್ಡೆ ಅವರು ಎರಡನೇ ಆರೋಪಿ ನಿಯಾಜ್ ಅವರು ಕೂಡ ಶಾಂತಿಗುಡ್ಡೆ ಬಜಪೆ ವಿಲೇಜ್ ಮೊಹಮ್ಮದ್ ಮುಜಾಮಿಲ್ శాంతిగోడ బజ్ కలందర్ షాఫిరు కల్వారులేహరూఫ్ ఇంగ్ నగరాజ్ ఇవరు కలసా తల్ూక్ చిక్మగ్లూర్ మహమ్మద్ రిజ్వా ఇవరు అంగళూరు ఆమె రంజీత్ ఇవరు కూడా కలసా తల్ూక్ చిక్మగ్లూరు రంజీత్ కలసా

ओके ओके थैंक यू थैंक यू धन्यवाद